ಎಲ್ಲರಿಗೂ ನಮಸ್ತೆ, Shilpa's Gardenಗೆ ಸ್ವಾಗತ. ಚಾನೆಲ್ನ ಹಿಂದಿನ ವಿಡಿಯೋಗಳಲ್ಲಿ ಮನೆಯಲ್ಲಿ ತಯಾರಿಸಬಹುದಾದ ಗೊಬ್ಬರಗಳ ಬಗ್ಗೆ ಹಾಗೂ ಹೂವಿನ ಗಿಡಗಳಿಗೆ ಬಳಸಬಹುದಾದ ಘನ ರಾಸಾಯನಿಕ ಗೊಬ್ಬರಗಳ ಬಗ್ಗೆ ತಿಳಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಘನಗೊಬ್ಬರದಂತೆ ದ್ರವ ಗೊಬ್ಬರವನ್ನು ಹೇಗೆ ಸುಲಭವಾಗಿ ಮನೆಯ ಅಡುಗೆಗೆ ಬಳಸುವ ವಸ್ತುಗಳಿಂದ ತಯಾರಿಸಬಹುದು ಹಾಗೂ ಅವುಗಳನ್ನು ಗಿಡಗಳಿಗೆ ದ್ರವ ಗೊಬ್ಬರವಾಗಿ, ಕೀಟನಾಶಕವಾಗಿ ಹೇಗೆ ಬಳಸುವುದು ಎಂಬುದರ ಬಗ್ಗೆ ತಿಳಿಸಲಿದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವೀಕ್ಷಿಸಿ. ಅದೇ ರೀತಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ವಿಡಿಯೋವನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಎಂದು ವಿನಂತಿ. ಘನಗೊಬ್ಬರಗಳಿಗೆ ಹೋಲಿಸಿದರೆ ದ್ರವ ಗೊಬ್ಬರಗಳ ಪ್ರಯೋಜನ ಗಿಡಗಳಿಗೆ ಜಾಸ್ತಿ. ಏಕೆಂದರೆ ದ್ರವ ಗೊಬ್ಬರ ಬಳಸುವುದರಿಂದ ಪೋಷಕಾಂಶಗಳು ತ್ವರಿತವಾಗಿ ಗಿಡಗಳಿಗೆ ಸಿಗುತ್ತವೆ. ಇದನ್ನು ಬಳಸುವುದು ಸುಲಭ ಹಾಗೂ ಹೆಚ್ಚು ಪರಿಣಾಮಕಾರಿಯೂ ಆಗಿರುತ್ತದೆ. ಅದೇ ರೀತಿ ದ್ರವ ಗೊಬ್ಬರಗಳು ಮಣ್ಣಿನ ಆರೋಗ್ಯವನ್ನು ಸುಧಾರಿಸುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತವೆ. ದ್ರವ ಗೊಬ್ಬರವನ್ನು ಎರಡು ರೀತಿ ನಾವು ಬಳಸಬಹುದು. ಮೊದಲನೆಯದು ನೇರವಾಗಿ ಮಣ್ಣಿಗೆ ಸೇರಿಸುವುದು, ಎರಡನೆಯ ರೀತಿ ಎಲೆಗಳ ಮೇಲೆ ಸಿಂಪಡಿಸುವುದು. ನಮಗೆ ಹೇಗೆ ಆಹಾರವನ್ನು ತಯಾರಿಸಲು ಅಡುಗೆ ಮನೆ ಉಪಕಾರಿ, ಅದೇ ರೀತಿ ನಮ್ಮ ಅಡುಗೆ ಮನೆಯಲ್ಲಿ ಆಹಾರ ತಯಾರಿಸಲು ಬಳಸುವ ವಸ್ತುಗಳ ತ್ಯಾಜ್ಯಗಳು ಗಿಡಗಳಿಗೆ ಉಪಕಾರಿ. ದೈನಂದಿನ ಜೀವನದಲ್ಲಿ ನಾವು ಅಡುಗೆ ಮನೆಯಲ್ಲಿ ಹೆಚ್ಚಾಗಿ ಉಪಯೋಗಿಸುವ ವಸ್ತುವೆಂದರೆ ಅಕ್ಕಿ. ವೀಕ್ಷಕರೇ, ಖರ್ಚಿಲ್ಲದೆ ದ್ರವಗೊಬ್ಬರವಾಗಿ ಬಳಸಬಹುದಾದ ದ್ರಾವಣವೆಂದರೆ ಈ ಅಕ್ಕಿಯನ್ನು ತೊಳೆದ ನೀರು. ಎಲ್ಲರ ಮನೆಯಲ್ಲಿ ಅಕ್ಕಿಯನ್ನು ಬೇಯಿಸುವ ಮುನ್ನ 2-3 ಸಲ ಚೆನ್ನಾಗಿ ತೊಳೆದು ಶುದ್ಧಗೊಳಿಸುತ್ತೇವೆ ಅಲ್ವಾ? ಆದರೆ ಹೆಚ್ಚಾಗಿ ಈ ತೊಳೆದ ನೀರನ್ನು ಬಳಸದೆ ಚೆಲ್ಲುವುದು ಸಾಮಾನ್ಯ. ಆದರೆ ವೀಕ್ಷಕರೇ, akki toleda neeru ಅಥವಾ ಅಕ್ಕಚ್ಚನ್ನು ನಾವು ಶೇಖರಿಸಿ ಗಿಡಗಳಿಗೆ ಹಾಕಿದರೆ ಗಿಡಗಳು ಸೊಂಪಾಗಿ ಬೆಳೆಯುತ್ತವೆ. ಅದೇ ರೀತಿ ಈ ನೀರನ್ನು ಕೀಟನಾಶಕ ಹಾಗೂ ಗೊಬ್ಬರವಾಗಿ ಕೂಡ ನಾವು ಬಳಸಬಹುದು. akki ತೊಳೆದ ನೀರಿನಂತೆ ದೋಸೆ ಮಾಡಲು ನೆನೆ ಹಾಕಿದ ಅಕ್ಕಿಯನ್ನಷ್ಟೇ ಬಳಸಿ ಚೆಲ್ಲುವ ನೀರನ್ನು ಕೂಡ ಗಿಡಗಳಿಗೆ ನಾವು ಹಾಕಬಹುದು. akki ತೊಳೆದ ನೀರಿನಲ್ಲಿ ವಿವಿಧ ಬಗೆಯ ಗಿಡದ ಬೆಳವಣಿಗೆಗೆ ಪೂರಕವಾದ ಪೋಷಕಾಂಶಗಳಿವೆ. ಪ್ರೋಟೀನ್, ನಾರಿನಾಂಶ, ಅಮಿನೋ ಆಮ್ಲಗಳು, ಕ್ಯಾಲ್ಶಿಯಂ, ಫಾಸ್ಫರಸ್, ಕಬ್ಬಿಣ ಮೊದಲಾದ ಅಂಶಗಳು ಇರುವುದರಿಂದ ಅಲಂಕಾರಿಕ, ತರಕಾರಿ, ಔಷಧ ಗಿಡಗಳಿಗೆ ಬಳಸಬಹುದು. ಹಲವು ಬಗೆಯ ವಿಟಮಿನ್ಗಳು, ಖನಿಜಾಂಶಗಳಿದ್ದು ಬೇರಿನಲ್ಲಿರುವ ಲ್ಯಾಕ್ಟೋಬೆಸಿಲೈ ಎಂಬ ಬ್ಯಾಕ್ಟೀರಿಯಾ ಬೆಳೆಯಲು ಇದು ಪೋಷಕಾಂಶ ಒದಗಿಸುತ್ತದೆ.
ಈ ಅಕ್ಕಿ ತೊಳೆದ ನೀರನ್ನು ಗಿಡಗಳಿಗೆ ನೇರವಾಗಿ ನಾವು ಹಾಕಬಹುದು. ಇನ್ನು ಕೀಟನಾಶಕವಾಗಿ ಬಳಸುವುದಾದರೆ ನೈಸರ್ಗಿಕ ಪ್ರಕ್ರಿಯೆ ಅಗತ್ಯವಿರುತ್ತದೆ. ಇದಕ್ಕೆ akki toleda neeru ಒಂದು ಪಾತ್ರೆಯಲ್ಲಿ ಹಾಕಿ ನೆರಳಿನಲ್ಲಿ ಒಂದು ವಾರ ಇಡಬೇಕು. ಆಗ ಅದರಲ್ಲಿ ಈಸ್ಟ್ ಬೆಳೆದು ನೀರಿನ ಮೇಲೆ ನೀವು ಒಂದು ಪದರವನ್ನು ನೋಡಬಹುದು. ಇದೊಂದು ಒಳ್ಳೆಯ ಕೀಟನಾಶಕ. ತರಕಾರಿ ಹಾಗೂ ಹೂವಿನ ಗಿಡಗಳಿಗೆ ಈ ದ್ರಾವಣವನ್ನು ನಾವು ಸ್ಪ್ರೇ ಮಾಡಬಹುದು. ಎರಡನೆಯ ದ್ರವ ಗೊಬ್ಬರವೆಂದರೆ majjige. ತನ್ನ ಶಿಲೀಂಧ್ರ ನಿಯಂತ್ರಕ ಗುಣಗಳಿಂದ ಹಾಗೂ ಪೋಷಕಾಂಶಭರಿತ ಗುಣಗಳಿಂದ ಇದೊಂದು ಪ್ರಯೋಜನಕಾರಿ ಸಾವಯವ ದ್ರಾವಣವಾಗಿದೆ. ಮೊದಲು ಮಜ್ಜಿಗೆಯನ್ನು ನೀರಿನೊಂದಿಗೆ ಬೆರೆಸಬೇಕು. ಅನುಪಾತ 1 ಭಾಗ ಮಜ್ಜಿಗೆಗೆ 10 ಭಾಗ ನೀರನ್ನು ಸೇರಿಸಬೇಕು. ಈ ದ್ರಾವಣವನ್ನು ಗಿಡದ ಬುಡದ ಸುತ್ತ ಮಣ್ಣಿಗೆ ಹಾಕಬಹುದು. ಮಜ್ಜಿಗೆಯಲ್ಲಿರುವ ಫಂಗಸ್ ನಿರೋಧಕ ಗುಣಗಳು ಗಿಡಗಳಲ್ಲಿ ಬರುವ ಬೂಸ್ಟ್ ಮತ್ತು ಬಿಳಿಮಚ್ಚೆಯಂತಹ ಶಿಲೀಂಧ್ರ ರೋಗಗಳನ್ನು ಕಡಿಮೆ ಮಾಡುತ್ತದೆ. majjige ಪೋಷಕಾಂಶ ಭರಿತವಾಗಿರುವುದರಿಂದ ಸಸ್ಯಗಳಿಗೆ ಅಗತ್ಯವಾದ ನೈಟ್ರೋಜನನ್ನು ಒದಗಿಸುತ್ತದೆ. ಇದು ಗಿಡದ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಮಣ್ಣಿನ ಆರೋಗ್ಯವನ್ನು ಕಾಪಾಡುವಲ್ಲಿ ಮಜ್ಜಿಗೆಯ ಪಾತ್ರ ದೊಡ್ಡದು. ಇದು ಮಣ್ಣಿಗೆ ಸೂಕ್ಷ್ಮಾಣುಜೀವಿಗಳನ್ನು ಸೇರಿಸುತ್ತದೆ. ಮಣ್ಣಿನ ಗುಣಮಟ್ಟ ಮತ್ತು ಸಸ್ಯಗಳ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇನ್ನು ಬಳಸುವ ವಿಧಾನವನ್ನು ನೋಡುವುದಾದರೆ, ಶಿಲೀಂಧ್ರ ಸಮಸ್ಯೆ ಇರುವಾಗ ಎಲೆಗಳಿಗೆ ಹಾಕುವುದಾದರೆ ಸ್ಪ್ರೇ ಬಾಟಲಿಯಲ್ಲಿ ತುಂಬಿಸಿ ಎಲೆಗಳ ಮೇಲ್ಭಾಗ ಮತ್ತು ಕೆಳಭಾಗಕ್ಕೆ ಸಿಂಪಡಿಸಬಹುದು. ನೀವೀಗ ನೋಡುತ್ತಿರುವಂತೆ ಕರಿಬೇವು ಗಿಡದಲ್ಲಿ ಬಿಳಿ ಚುಕ್ಕೆಗಳಾಗಿ ಗಿಡ ಹಾಳಾಗಿದೆ. ಮಜ್ಜಿಗೆಯನ್ನು ಸ್ಪ್ರೇ ಮಾಡುವುದರಿಂದ ಇದನ್ನು ಹೋಗಲಾಡಿಸಬಹುದು. majjige ಹಾಕಿದ ನಂತರ ದಾಸವಾಳ ಗಿಡದ ಎಲೆಗಳಲ್ಲಿ ಬಂದ ಹೊಳಪನ್ನು ನೀವೀಗ ನೋಡುತ್ತಿದ್ದೀರಾ. ತಾಜಾ ಮಜ್ಜಿಗೆಗಿಂತ ಹುಳಿ ಬಂದ majjige ಆದರೆ ಉತ್ತಮ ಹಾಗೂ ಪರಿಣಾಮಕಾರಿ. ಪ್ರತಿ 2 ವಾರಕ್ಕೊಮ್ಮೆ ನೀವು ಇದನ್ನು ಬಳಸಬಹುದು. ಮುಂಬರುವ ವಿಡಿಯೋಗಳಲ್ಲಿ ಇನ್ನೂ ಹಲವು ದ್ರವಗೊಬ್ಬರಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಆದಷ್ಟು ನೈಸರ್ಗಿಕ, ಪರಿಣಾಮಕಾರಿ, ಪರಿಸರ ಸ್ನೇಹಿ, ಕಡಿಮೆ ವೆಚ್ಚದ ಸಾವಯವ ಗೊಬ್ಬರಗಳನ್ನು ಬಳಸಿ ಹೆಚ್ಚು ಹೂಗಳನ್ನು ಗಿಡದಲ್ಲಿ ಪಡೆಯುತ್ತಾ ಗಿಡವನ್ನು ಬೆಳೆಸೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.